ನಮಸ್ತೆ, ಇನ್ನೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ನೀವು ಈ ತೋಟದೆಲ್ಲ ನೆರೆ ಬಂದವಾಗ ತೋರಿಸಿದ್ದೀನಿ ಯಾವ ಥರ ಇರುತ್ತೆ ಇಲ್ಲಿದು ಅಂತ. ಇವಾಗ ತೋಟದಿಂದ ಹೊಳೆ ಕಡೆ ಹೋಗ್ತಾ ಇದ್ದೀವಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಇಂದು ಏನೋ ಒಂಥರ ನೋಡಲಿಕ್ಕೆ ಒಂಥರ ಭಯಾನಕವಾಗಿರುತ್ತೆ ನೆರೆ ಬಂದವಾಗ. ಏನೋ ಹೊಳೆಯಲ್ಲಿ, ಇದು ಸೌಪರ್ಣಿಕಾ ನದಿ, ಸೌಪರ್ಣಿಕಾ ರಿವರು. ಸೊ ಹೋಗ್ತಾ ಇದ್ದೀವಿ. ಸೊ ನೀವು ವಿಡಿಯೋನೂ ನೋಡ್ಬೋದು. ಈ ಕಡೆ ನದಿ ಇದೆ. ಸೊ ಈ ಕಡೆ ಎಲ್ಲ ತೋಟ ಇದೆ, ತೆಂಗಿನ ಮರಗಳು ಇರುವಂಥ ತೋಟಗಳು ನೋಡಿ. ಇದೊಂಥರ ನೆರೆ ಬಂದವಾಗ ನದಿಯಲ್ಲಿ ದೋಣಿ ತಗೊಂಡು ಹೋಗುವಂಥದ್ದು ಒಂಥರ ಸಾಹಸ ಮಾಡ್ದಂಗೆ ಆಗ್ತದೆ. ನೋಡ್ಬೋದು, ಬೋಟಲ್ಲಿ ಹೋಗ್ತಾ ಇದ್ದೀವಿ, ನದಿ ಬಂತು ನೋಡಿ.
ಹೊಳಿಗೊಪ್ಪಲ್ಲ.
ಹಾಂ, ನಮ್ಮ ಬೋಟು ಹೊಳೆ ಹತ್ರ ಹೋಗ್ತಾ ಇದೆ. ನೋಡ್ಬೋದು, ಹೊಳೆ ಎಂಟ್ರಿ ಆಗಿದ್ದೀವಿ.
ಹೊಳಿ ಹಿಂದೆ.
ಸೈಡಲ್ಲೇ ಹೋಗಿ ಅಪ್ಪ, ಸೈಡಲ್ಲೇ ಹೋಗಿ ನೋಡಿ. ನೆರೆ ಬಂದವಾಗ ಈ ಥರ ಆಗುತ್ತೆ ನೋಡಿ. ಅಬ್ಸರ್ವ್ ಮಾಡೋದು ಇಡೀ ಹೊಳೆನ ನೋಡ್ಬೋದು. ತುಂಬ ಕೆಂಪಾಗಿ ನೀರು. ನದಿಯಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲೊಂದು ತೆಂಗಿನಕಾಯಿ ತೇಲ್ಕೊಂಡು ಬರ್ತಾ ಇದೆ.
ಇಷ್ಟೊಂದು ನೀರು ಬಂದವಾಗ ಬೋಟಲ್ಲಿ ನದಿಯಲ್ಲಿ ರೈಡ್ ಮಾಡೋದೊಂಥರ ಖುಷಿ ಆಗುತ್ತೆ, ಭಯ ಆಗುತ್ತೆ. ಇಲ್ಲೊಂದು ತೆಂಗಿನಕಾಯಿ ಇದೆ. ಓಕೆ, ನಿಮಗೆಲ್ಲ ನೆರೆ ನೀರನ್ನು ತೋರಿಸ್ತಾ ಇದ್ದೀನಿ. ಇಲ್ಲೊಂದು ತೆಂಗಿನಕಾಯಿ ಇದೆ. ಹೀಗೆ ಬೋಟಲ್ಲಿ ಹೋಗಿ ಬಿದ್ದಿರುವಂಥ, ನದಿಯಲ್ಲಿ ತೇಲ್ಕೊಂಡು ಬಂದಿರುವಂಥ ಒಂದು ತೆಂಗಿನಕಾಯಿ ಹಿಡಿಯೋದು ಒಂಥರ ಮಜಾ ಅನಿಸುತ್ತೆ. ಸೊ ಒಂಥರ ಒಂದು ಹಾಗೆ ಒಂದು ಕೆಲಸ. ನೋಡಿ, ಇಲ್ಲಿ ಮುಂದೊಂದು ಬರ್ತಾ ಇದೆ, ಅಬ್ಸರ್ವ್ ಮಾಡಿರ್ಬೋದು, ತೆಂಗಿನಕಾಯಿ ಆಗಿರ್ಬೋದು. ಅದ್ರ ಕಡೆನೇ ಹೋಗ್ತಾ ಇದ್ದೀವಿ ಇವಾಗ. ತೆಂಗಿನಕಾಯಿ ಅನಿಸುತ್ತೆ ಇದು. ಹೌದು, ಪಕ್ಕಾ ತೆಂಗಿನಕಾಯಿ. Okay, thank you. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ.